ಹಲೋ, ನಮಸ್ಕಾರ. Leela Food ಚಾನಲ್ಗೆ ಸ್ವಾಗತ. ತುಂಬಾ ಸುಲಭವಾಗಿ ಮಾಡಬಹುದಾದಂಥ ರವೆ ಉಂಡೆನ ಹೇಗೆ ಮಾಡೋದು ಅಂತ ಈಗ ನೋಡ್ಕೊಂಡು ಬರೋಣ ಬನ್ನಿ. ಕಾದಿರೋ ಬಾಣಲಿಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡ ನಂತರ ಡಾಲ್ಡನೂ ಅದಕ್ಕೆ ಸೇರಿಸ್ಕೊಳ್ಳೋಣ. ಡಾಲ್ಡ ಮತ್ತು ತುಪ್ಪ ಎರಡೂ ಬಿಸಿ ಆದಮೇಲೆ ದ್ರಾಕ್ಷಿನ ನಮ್ಗೆ ಎಷ್ಟು ಬೇಕೋ ಅಷ್ಟು ದ್ರಾಕ್ಷಿನ ಅದರಲ್ಲಿ ಹಾಕಿಬಿಟ್ಟು ಹುರಿದು ಎತ್ತಿಟ್ಕೊಳ್ಳೋಣ. ಅದು ಗೋಲ್ಡನ್ ಬಣ್ಣ ಬಂದರೆ ಸಾಕು, ಹೆಚ್ಚು ಹುರಿಯೋದು ಬೇಕಾಗಿಲ್ಲ. ಯಾಕೆಂದರೆ ಅದು ಮೇಲ್ಗಡೆ ಅಲಂಕಾರಕ್ಕೋಸ್ಕರ ರವೆ ಉಂಡೆಗೆ ಹಾಕೋದ್ರಿಂದ ಗೋಲ್ಡ್ ಬಣ್ಣ ಬಂದರೆ ಸಾಕು. ದ್ರಾಕ್ಷಿ ಗೋಡಂಬಿ ಎರಡನ್ನೂ ಹುರ್ಕೊಂಡ ನಂತರ ರವೆನ ಅದೇ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋ. ಈಗ ಸಕ್ಕರೆನ ಅದೇ ರವೆಗೆ ಪುಡಿ ಮಾಡಿದ ಸಕ್ಕರೆನ ಹಾಕೋಬೇಕು. ನಾನಿಲ್ಲಿ ಅರ್ಧ kg ರವೆಗೆ ಅರ್ಧ kg ಸಕ್ಕರೆ ತೊಗೊಂಡಿದ್ದೀನಿ. ಏಲಕ್ಕಿ ಪುಡಿನೂ ಹಾಕ್ಕೋಬೇಕು. ಚೆನ್ನಾಗಿ ಬೆರಡನ್ನು ಮಿಕ್ಸ್ ಮಾಡಿ ನಂತರ 1 ಕಪ್ ಹಾಲನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕೈ ಆಡಿಸ್ಬೇಕು. ಅವೆರಡು ಹೊಂದ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಮುಚ್ಚಳನ ಮುಚ್ಚಿ ಹಾಗೆ ಇಡಬೇಕು. 5 ನಿಮಿಷ ಆದಮೇಲೆ ರವೆನ ತೆಗೆದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಉಂಡೆ ಕಟ್ಟಲಿಕ್ಕೆ ಸರಿಯಾದ ಹದಕ್ಕೆ ರವೆ ಉಂಡೆ ತಯಾರಾಗಿದೆ. ಈಗ ನಾವು ದ್ರಾಕ್ಷಿ ಮತ್ತು ಗೋಡಂಬಿನ ಒಂದೊಂದನ್ನೇ ಆ ರವೆ ಉಂಡೆ ಮೇಲೆ ಇಟ್ಬಿಟ್ಟು ಮತ್ತು ಗಟ್ಟಿಯಾಗಿ ಮುಷ್ಟಿಯಿಂದ ಕಟ್ಟಬೇಕು. ಈಗ ಬಿಸಿನೂ ನಮಗೆ ಹೆಚ್ಚು ತಾಗೋದಿಲ್ಲ, ಉಂಡೆ ಕಟ್ಟಲಿಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ. ನಾವು ಯಾವ ಥರ ಬೇಕಾದರೂ ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೀವು ಉಂಡೆನ ಮಾಡ್ಕೋಬೋದು. ಕೆಲವರು ಎರಡೂ ಕೈಯಲ್ಲಿ ಉಂಡೆಗಳನ್ನ ಪಟ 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 ಕಟ್ತಾ ಇರ್ತಾರೆ. ನೋಡಿ, ಈ ಥರ ನೀವು ಸಹ ಎರಡೂ ಕೈಯಲ್ಲಿ ಆದರೆ ಮಾಡ್ಕೊಳ್ಳಿ.
ಒಂದು ದ್ರಾಕ್ಷಿ, ಒಂದು ಗೋಡಂಬಿ ಅದರ ಮೇಲಿಟ್ಟು ಮುಷ್ಟಿಯಿಂದ ಬಿಗಿಯಾಗಿ ಒತ್ತಿ ಉಂಡೆಗಳನ್ನ ತಯಾರು ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ತಿನ್ನಲಿಕ್ಕಂತೂ ತುಂಬಾ ರುಚಿಕರಾದ ರವೆ ಉಂಡೆ ರೆಡಿಯಾಗುತ್ತೆ. ಈಗ ಪಂಚಮಿ ಹಬ್ಬ ಇರೋದ್ರಿಂದ ಇಂಥ ರವೆ ಉಂಡೆಗಳನ್ನ ತುಂಬಾ ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ಯಾರು ಬೇಕಾದರೂ ಇಂಥ ರವೆ ಉಂಡೆನ ಮಾಡ್ಬೋದು. ಪಾಕ ಬೇಕು ಅಂತಿಲ್ಲ, ಎಳೆ ಪಾಕ ಮಾಡೋ ಹಾಗೆ ಇಲ್ಲ. ಪಾಕ ಇಲ್ಲದೇ ಮಾಡುವಂಥ ರವೆ ಉಂಡೆ ನೀವು ಸಹ ಮಾಡಿ ಹೇಗಿದೆ ಅಂತ ನಮಗೆ ತಿಳಿಸೋದನ್ನು ಮರಿಬೇಡಿ.